ಪ್ರೀತಿಯ ವೀಕ್ಷಕರೇ, ಹುಣಸೂರಿನಲ್ಲಿ ಹೆಚ್ ವೈ ಮಹಾದೇವರವರ ಹೆಸರು ಚಿರಪರಿಚಿತ. ಹೌದು ವೀಕ್ಷಕರೇ, ಹುಣಸೂರಿನ ನಗರಸಭಾ ಅಧ್ಯಕ್ಷರಾಗಿ, ಕೊಲ್ಲಾಪುರದಮ್ಮ ಶ್ರೀ ಮುತ್ತುಮಾರಿಯಮ್ಮ ದೇವಸ್ಥಾನದ ಅಧ್ಯಕ್ಷರಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಶ್ರೀ ಎಚ್ ವೈ ಮಹಾದೇವರವರಿಗೆ ಭಾನುವಾರ ಮೈಸೂರಿನ ಪುರಭವನದಲ್ಲಿ ಸಮಾಜ ಸೇವಾ ರತ್ನ ಎನ್ನುವ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ನಮ್ಮ ಮಿತ್ರರ ಮಿತ್ರ ತಂಡ ಶ್ರೀಯುತ ಎಚ್ ವೈ ಮಹಾದೇವರವರನ್ನು ಸಂದರ್ಶಿಸಿ ಅವರ ಒಂದು ಜೀವನದ ಪ್ರಮುಖ ಘಟನೆಗಳನ್ನು ನಮಗೆ ಹೇಳಿದ್ದಾರೆ. ಅದನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ. ಬನ್ನಿ, ನಾವೀಗ ಎಚ್ ವೈ ಮಹಾದೇವರವರ ಮನೆಗೆ ಹೋಗೋಣ. ಅವರು ತಮ್ಮ ಬಗ್ಗೆ ತಾವೇ ಏನು ಹೇಳ್ತಾರೆ ಅಂತ ಅವ್ರ ಬಾಯಿಂದಲೇ ಕೇಳೋಣ ವೀಕ್ಷಕರೇ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಸರ್, ನಾವು ಮಿತ್ರರ ಮಿತ್ರ ವಾಹಿನಿಯಿಂದ ಬಂದಿದ್ದೀವಿ. ಏನು ಅಂದರೆ, ಇವತ್ತು ಭಾನುವಾರ ತಮಗೆ ಮೈಸೂರಿನ ಟೌನ್ ಹಾಲ್ನಲ್ಲಿ ಮೈಸೂರು ಪ್ರೆಸ್ ಕ್ಲಬ್ಬು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ರಾಜ್ಯ ಪ್ರಶಸ್ತಿ ಒಂದು ಬಂದಿದೆ, ಸಮಾಜ ಸೇವಾ ರತ್ನ ಅಂತೇಳಿ. ಆದ್ದರಿಂದ ತಮ್ಮನ್ನು ಭೇಟಿ ಮಾಡಿ ತಮ್ಮ ಹತ್ರ ಮಾತಾಡೋಣ ಅಂತ ಬಂದಿದ್ದೀವಿ ಸರ್.
ಧನ್ಯವಾದಗಳು.
ಸರ್, ಹುಣಸೂರಿನಲ್ಲಿ ತಮಗೆ ಹೆಚ್ಚು ಜನ ಪರಿಚಯ ಇದ್ದರೂ ಸಹ ನಮ್ಮ ಈ ಒಂದು ವಾಹಿನಿ ಹದಿಮೂರು ಸಾವಿರದ ಐನೂರು ಜನ ಸಬ್ಸ್ಕ್ರೈಬ್ಗಳಿರೋದ್ರಿಂದ, ಅವ್ರನ್ನ ತಲುಪೋದ್ರಿಂದ ಅವರಿಗೆ ಪರಿಚಯವಾಗಲಿ ಅಂತ ನಾವು ತಮ್ಮನ್ನು ಕೇಳ್ತಾ ಇದ್ದೀವಿ.
ಹೌದು, ಹೌದು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಎಚ್ ವೈ ಮಹಾದೇವ್ ಅಂತ ಆಂಟಿ. ಎಚ್ ವೈ ನಮ್ಮ ತಂದೆಯವರು ಎಚ್ ಪಿ ಯಲ್ಲಪ್ಪ ಅಂತ ಆಂಟಿ, ಅವರು ಮಾಜಿ ಪುರಸಭಾ ಸದಸ್ಯರಾಗಿದ್ದರು.
ತಮ್ಮ ತಂದೆ ತಾಯಿ?
ನಮ್ಮ ತಾಯಿ ಜಯಮ್ಮ ಅಂತ ಆಂಟಿ.
ಸರ್, ತಮ್ಮ ಓದು?
ನಾನು ಓದು ಪಿ ಯು ಸಿ ಪಾಸಾದ ನಂತರ ಮೈಸೂರು ಮಹಾರಾಜಸ್ನಲ್ಲಿ ಬಿ ಎ ಸೇರಿಕೊಂಡೆ.
ಸರ್, ಹವ್ಯಾಸ ಅಂತ ಹೇಳೋದಾದರೆ ಸರ್?
ಹವ್ಯಾಸಗಳು ಅಂತಂದರೆ ನಾನು ಚಿಕ್ಕ ವಯಸ್ಸಿನಲ್ಲಿ ಮೊದಲು ಇಂದನೂ ಕೂಡ ಸಮಾಜ ಸೇವೆ, ಮತ್ತು ಇನ್ನೊಂದೇನಪ್ಪ ಅಂತಂದರೆ ಸಮಾಜ ಸೇವೆ ಅಂತಂದರೆ ಬಹಳಷ್ಟು ಕೂಡ ನಾನು ಓದಲ್ಲೂ ಕೂಡ ನಾನು ಚೆನ್ನಾಗಿ ಓದ್ತಾ ಇದ್ದೆ, ಮತ್ತು ಆಟ ಪಾಠಗಳಲ್ಲೂ ಚೆನ್ನಾಗಿ ಇದು ಮಾಡ್ತಾಯಿದ್ದೆ. ಮುಖ್ಯವಾಗಿ ಸಮಾಜ ಸೇವೆ ಅಂದರೆ ನನಗೆ ತುಂಬ ಇಷ್ಟ, ಅದು ಬಹಳ ಮುಖ್ಯ ನನಗೆ. ಈಗಲೂ ಕೂಡ ಚಿಕ್ಕ ವಯಸ್ಸಿಂದನೂ ಕೂಡ ಸಮಾಜ ಸೇವೆ ಅಂದರೆ ನನಗೆ ತುಂಬ ಇಷ್ಟವಾದ ಒಂದು ಕೆಲಸ, ಸಮಾಜ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಸರ್, ಒಬ್ಬ ವ್ಯಕ್ತಿಗೆ ತನ್ನ ಬಾಲ್ಯದ ಜೀವನ ಬಹಳ ಮಹತ್ತರವಾದುದು.
ಹೌದು,
ಸರ್, ನಿಮ್ಮ ಬಾಲ್ಯದ ದಿನಗಳನ್ನು ನೀವು ನೆನೆಸ್ಕೊಂಡ್ರೆ ಸರ್?
ಬಹಳ ಖುಷಿಯಾಗುತ್ತೆ. ನಿಜ ಹೇಳಬೇಕು ಅಂದರೆ ನಮ್ಮ ಬಾಲ್ಯದ ದಿನಗಳು ಅಂತಂದರೆ ನಾವು ಓದ್ತಾ ಇದ್ದಿದ್ದು ಪ್ರೈಮರಿ ಶಾಲೆ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಮತ್ತು ನಮ್ಮ ಸ್ನೇಹಿತರುಗಳ ಜೊತೆ ಎಷ್ಟು ಒಡನಾಟ ಇಟ್ಕೊಂಡು ನಾವು ನಾವು ಎಲ್ಲ ಸೇರಿಕೊಂಡು ಒಂದು ಕಡೆ ಸೇರ್ಕೊಂಡು ನಾವು ಆಟ ಆಡ್ತಾ ಇದ್ದಿದ್ದು ಮತ್ತು ಓದ್ತಾ ಇದ್ದಿದ್ದು ಇವೆಲ್ಲ ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ಯಾಕೆಂದರೆ ಅಂಥ ದಿನಗಳು ನಾವು ಈಗ ನೋಡೋಕ್ಕಾಗಲ್ಲ. ನಾವು ಈಗಿನ ಒಂದು ಜನ್ರೇಷನ್ನಲ್ಲೂ ಕೂಡ ಅದನ್ನು ಕಾಣೋಕ್ಕಾಗಲ್ಲ. ಅಷ್ಟು ಬಹಳ ಖುಷಿಯಿಂದ ಸಂತೋಷದಿಂದ ನಾವು ಇಲ್ಲ ಇದು.
ಸರ್, ತಾವು ಕಾಲೇಜಿನ ದಿನಗಳನ್ನು ಅನುಭವಿಸಿದವರು.
ಹೌದು ಹೌದು.
ಆಗಿನ ಒಂದು ಸನ್ನಿವೇಶದಲ್ಲಿ ಎಸ್ ಎಸ್ ಎಲ್ ಸಿ ಏಳನೇ ತ ಕ್ಲಾಸು ಮತ್ತು ಕಾಲೇಜಿನ ಹತ್ತಿದ್ರು ಅಂದಾಗ ಅದಕ್ಕೊಂದು ಮಹತ್ತರವಾದ ಒಂದು ಮಹತ್ವತೆ ಇತ್ತು ಸರ್.
ಹೌದು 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 ಹೌದು.
ಈಗ ಆ ಕಾಲೇಜಿನ ದಿನಗಳನ್ನು ತಾವು ನೆನೆಸ್ಕೊಂಡ್ರೆ ಸರ್,
ಏ ಇಲ್ಲ, ಕಾಲೇಜ್ ದಿನಗಳು ಅಂತಂದಾಗ ನಾವು ಪಿ ಯು ಸಿಲಿ ಕೂಡ ಇಲ್ಲಿ ನಾನು ಎರಡು ವರ್ಷಗಳ ಒಂದು ಪಿ ಯು ಸಿಲಿ ಕೂಡ ಸೇರಿಕೊಂಡಿದ್ದೆ. ನಿಜವಾಗ್ಲೂ ಬಹಳ ಸುಂದರವಾದ ಒಂದು ಇದು. ನಿಜವಾಗ್ಲೂ ಹೇಳಬೇಕು ಅಂದರೆ ಆ ಕಾಲೇಜ್ ದಿನಗಳು ಇವತ್ತಿಗೂ ಕೂಡ ನೆನೆಸ್ಕೊಂಡ್ರೆ ಅಷ್ಟು ಖುಷಿ ಆಗುತ್ತೆ. ಆ ಒಡನಾಟ, ಆ ಸ್ನೇಹಿತರುಗಳು, ಆ ಲೆಕ್ಚರ್ಸ್ಗಳು, ಏನು ನಮ್ಮ ಲೆಕ್ಚರ್ಸ್ಗಳು ಕೂಡ ಪಾಠ ಮಾಡ್ತಾ ಇದ್ದಿದ್ದ ರೀತಿ, ಆ ಸ್ನೇಹ, ಸ್ನೇಹಿತರುಗಳ ಒಂದು ಇದು ಒಡನಾಟ, ಇವೆಲ್ಲ ನೋಡಿದಾಗ ಇವತ್ತಿಗೂ ಕೂಡ ಅದು ನೆನೆಸ್ಕೊಂಡ್ರೆ ಬಹಳ ಖುಷಿ ಆಗುತ್ತೆ, ನಮಗೂ ಕೂಡ ಸಂತೋಷ.
ಮತ್ತೊಮ್ಮೆ ಬಾರದಂತಹ ದಿನಗಳದು ಅಲ್ವಾ ಸರ್?
ಆ ಖಂಡಿತ ಖಂಡಿತ.
ಸರ್, ಕಾಲೇಜಿನ ದಿನ ಆದಮೇಲೆ ತಾವು ವಿವಾಹ ಆಗ್ತೀರಿ ಅಲ್ವಾ ಸರ್?
ಹಾಂ, ಹೌದು ಹೌದು.
ಹೇಳಿ ಸರ್ ಅದ್ರ ಬಗ್ಗೆ.
ಇಲ್ಲ, ಸಾವಿರದ ಒಂಬೈನೂರ ಎಂಬತ್ತು ಒಂದನೇ ಇಸ್ವಿಲಿ ನಾನು ಮೈಸೂರಿನ ಮಹಾದೇವ್ ಅಂತ ನಮ್ಮ ಮಾವರು, ಅವರ ಮತ್ತು ಅವರ ತಮ್ಮ ಪಿ ಗೌರಯ್ಯ ಅಂತ ಆಂಟಿ, ಅವರ ಅಣ್ಣನ ಮಗಳಿಗೆ ನಾನು ಮದುವೆ ಆದೆ. ನನ್ನ ವೈಫು ಹೆಸರು ವಸಂತ ಅಂತ ಆಂಟಿ. ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿಲಿ ಮದುವೆ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಸುಖ ಜೀವನ ಸಂತೋಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಸರ್, ಮಹಾದೇವ್ ಅವರು ಅಂದರೆ ಎಲ್ಲರಿಗೂ ಸಹ ಚಿರಪರಿಚಿತರು ನಾನು ಮೊದಲೇ ಹೇಳಿದಾಗೆ.
ಹಾಂ, ಹೌದು.
ಸರ್, ತಾವು ಯಾವ ಯಾವ ಕಾರ್ಯಕ್ರಮಗಳಲ್ಲಿ ಅಂದರೆ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ ತಮ್ಮನ್ನು ಅಂತ ಹೇಳ್ಬೋದಾ ಸರ್?
ಇಲ್ಲ, ನಾನು ಸಾಮಾನ್ಯವಾಗಿ ಬಹಳ ವರ್ಷಗಳಿಂದ ನಾನು ಪ್ರಥಮವಾಗಿ ಏನಾದರೂ ನಾನು ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ, ಒಂದು ಸಂಘ ಸಂಸ್ಥೆಗಳಿದ್ದೀನಿ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿನಲ್ಲಿ ಬಂಗಾರದ ಮನುಷ್ಯ ಬಂದ ನಂತರ ನನ್ನ ಕಾಲೇಜ್ ದಿನಗಳು ಕೂಡ ಮುಗಿದಾದ ಮೇಲೆ ಬಂಗಾರದ ಮನುಷ್ಯ ಚಿತ್ರ ನೋಡಿ ಬಂಗ್ ಅಪ್ಪಟ ನಾನು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ. ಯಾಕೆಂತಂದರೆ ಕೆಲವು ಆದರ್ಶಗಳನ್ನು ಇವತ್ತಿಗೂ ಕೂಡ ನಾನು ಅಳವಡಿಸ್ಕೊಂಡಿದ್ದೀನಿ ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನಾನು ನೆನೆಸ್ಕೊಳ್ಳೇಬೇಕು. ಯಾಕೆಂತಂದರೆ ಅವರ ಆದರ್ಶಗಳು ಇವತ್ತು ನಾವು ಪ್ರೀತಿ ಮಾಡ್ತೀವಿ, ಗೌರವಿಸ್ತೀವಿ. ಹೀಗಾಗಿ ನಾನು ಕೂಡ ಆ ಆ ಸಂದರ್ಭದಲ್ಲಿ ಏನು ನಾವು ನೋಡಿದ್ವಿ, ಬಹಳ ನನಗೆ ಖುಷಿಯಾಗುತ್ತೆ ಆ ಒಂದು ಒಡನಾಟ. ಅವ್ರ ಜೊತೆ ಕೂಡ ನಾನು ಭಾಳಷ್ಟು ಕೂಡ ಚಿತ್ರೀಕರಣ ಸಂದರ್ಭದಲ್ಲೂ ಕೂಡ ಹೋಗಿ ಮಾತನಾಡಿಸಿ ಅವರ ಒಂದು ಪ್ರೀತಿಯನ್ನು ಗಳಿಸಿದ್ದೀನಿ. ಹೀಗಾಗಿ ನಮಗೆ ಖುಷಿಯಾಗುತ್ತೆ ಅವರ ಒಂದು ಒಡನಾಟ ಕೂಡ.
ಸರ್, ನೀವು ರಾಜ್ಕುಮಾರ್ ಅಭಿಮಾನಿಗಳ ಸಂಘದಲ್ಲಿ ತಮ್ಮನ್ನು ಗುರುತಿಸ್ಕೊಂಡಿದ್ದೀರಿ ಅಂತಂದ್ರಿ.
ಹೌದು ಹೌದು ಹೌದು.
ಅದಲ್ಲದೆ ಇನ್ಯಾವ ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದೀರಿ?
ಹ್ಞೂ. ಇಲ್ಲ, ನಾನು ಪ್ರಥಮವಾಗಿ ಚುನಾವಣೆಯಲ್ಲಿ ಹುಣಸೂರು ನಗರ ಬಳಕೆದಾರರ ಸಹಕಾರ ಸಂಘ ಅಂದರೆ ಕಾಫಿ ವರ್ಕ್ ಸೊಸೈಟಿ ಅಂತ ಇದೆ. ಅದು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿನಲ್ಲಿ ನಾನು ನಿರ್ದೇಶಕನಾಗಿ ಆಯ್ಕೆಯಾದೆ. ನಂತರ ನಾನು ರಾಜಕೀಯದಲ್ಲಿ ತೊಡಗಿಸ್ಕೊಂಡು ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ನಾನು ಬಹಳ ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ. ಮತ್ತು ಸಾರ್ವಜನಿಕ ಗಣಪತಿ, ಅದೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ನಮ್ಮ ತಂದೆಯವರು ನಡೆಸ್ಕೊಂಡು ಬರ್ತಾ ಇದ್ದ ಒಂದು ಸಾರ್ವಜನಿಕ ಗಣಪತಿ ಏನು ಪಾಂಡುರಂಗ ಸ್ವಾಮಿ ದೇವಸ್ಥಾನದಿಂದ ಟೌನ್ ಹಾಲ್ಗೆ ಅದು ಇಲ್ಲಿಂದ ಅಲ್ಲಿಗೆ ವರ್ಗಾವಣೆ ಆಯಿತು. ಹೇಗಂತಂದರೆ ಇಲ್ಲಿ ನಾಗಪ್ಪ ಅಂತ ಒಬ್ಬರು ತಹಸೀಲ್ದಾರ್ ಕೂಡ ಇದ್ದರು. ಅವರು ಎರಡು ಕಡೆ ಮೂರು ಕಡೆ ಗಣಪತಿ ಕೂರ್ಸೋದು ಬೇಡಿ, ಅಲ್ಲ ಒಂದೇ ಕಡೆ ಕೂರಿಸಿ ಅಂತ ಹೇಳಿದಾಗ ನಾವೆಲ್ಲರೂ ಕೂಡ ಸೇರಿ ಆ ಸಾರ್ವಜನಿಕ ಗಣಪತಿಯನ್ನು ಕೂಡ ಟೌನಲ್ಲಿ ಹುಣಸೂರಿನಲ್ಲೇ ಒಂದು ಕೂರಿಸ್ಬೇಕು ಅನ್ನೋ ಒಂದು ಇಚ್ಛೆಯಿಂದ ನಾವೆಲ್ಲರೂ ಕೂಡ ಆ ಗಣಪತಿನ ಅಲ್ಲಿ ಸ್ಥಾಪನೆ ಮಾಡಿ ಭಾಳ ಅದ್ಧೂರಿಯಾಗಿ ಕೂಡ ಮಾಡ್ತಾಯಿದ್ರು. ಆ ಗಣಪತಿಯ ಒಂದು ಸಂಸ್ಥೆಯಲ್ಲೂ ಕೂಡ ನಾನು ಭಾಳ ವರ್ಷಗಳ ಕಾಲ, ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ.
ಸರ್, ರಾಜಕೀಯದಲ್ಲಿ ತಾವು ಪುರಸಭೆಯ ಸದಸ್ಯರಾಗಿ ಅಲ್ವಾ ಸರ್?
ಹ್ಞೂ ಹೌದು ಹೌದು, ಖಂಡಿತ ಖಂಡಿತ,
ಹ್ಞೂ. ಅಲ್ಲಿ ಏನು ಸರ್, ಪುರಸಭೆ ಅಧ್ಯಕ್ಷರಾಗಿದ್ದರಾ, ಸದಸ್ಯರಾಗಿದ್ದರಾ, ಯಾವ ಥರ ಸರ್?
ಹೌದು ಹೌದು. ನನಗೆ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಗಳಾದಾಗ ನನ್ನನ್ನು ಸರ್ಕಾರದ ವತಿಯಿಂದ ನಾಮಿನೇಟ್ ಕೂಡ ಮಾಡಿದರು. ಒಂದು ಪೀರಿಯಡ್ ಐದು ವರ್ಷಗಳ ಕಾಲ ನಾಮಿನೇಟ್ ಮಾಡಿದರು. ಅದ ಅದಾದ ನಂತರ ಈ ಕಳೆದ ಒಂದು ಏಳು ಎಂಟು ವರ್ಷಗಳ ಹಿಂದೆ ಚುನಾವಣೆಯಲ್ಲೂ ಕೂಡ ನಾನು ಗೆದ್ದು ಸದಸ್ಯನಾಗಿ ಹಾಗೂ ನಗರಸಭೆಯ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೆ. ಹೀಗಾಗಿ ನನಗೆ ಜನಗಳ ಒಂದು ಪ್ರೀತಿ, ವಿಶ್ವಾಸ, ನಮ್ಮ ಏನು ಪಕ್ಷದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ ನನಗೆ ಆ ಟೈಮ್ನಲ್ಲಿ ಭಾಳ ಸಹಾಯ ಮಾಡಿದ್ರು. ನಿಜ ಹೇಳಬೇಕು ಅಂದರೆ ಆ ಟೈಮ್ನಲ್ಲಿ ಜಿ ಟಿ ದೇವೇಗೌಡರು ಇರ್ಬೋದು ಅಥವಾ ನಮ್ಮ ವಿಶ್ವನಾಥ್ ಅವರು ಇರ್ಬೋದು, ಎಲ್ಲರೂ ಕೂಡ ನನಗೆ ಕೈ ಜೋಡಿಸಿ ಈ ಒಂದು ನಗರಸಭೆ ಅಧ್ಯಕ್ಷನಾಗೋದಕ್ಕೆ ಬಹಳಷ್ಟು ಕೂಡ ಸಹಾಯ ಮಾಡಿದ್ದಾರೆ. ಮತ್ತು ಜನಗಳು, ಸಾರ್ವಜನಿಕ ಬಂಧುಗಳು ಕೂಡ ನನಗೆ ಆ ಒಂದು ಅಧ್ಯಕ್ಷನಾದಾಗ ಬಹಳ ಎಲ್ಲರೂ ಪ್ರೀತಿಯಿಂದ ನನ್ನನ್ನು ಕಂಡಿದ್ದಾರೆ. ಹೀಗಾಗಿ ನಾನು ಕೃತಜ್ಞತೆಗಳು ಹೇಳಲೇಬೇಕಾಗ್ತದೆ.
ಸರ್, ನೀವು ದೈವಾರಾಧಕರು.
ಹೌದು
ನಮಗೆ ಗೊತ್ತಿರೋ ಹಾಗೆ ನಾವು ಸಾಮಾನ್ಯವಾಗಿ ಮುತ್ತುಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗ್ತೇವೆ, ಕೊಲ್ಲಾಪುರದಮ್ಮನ ದೇವಸ್ಥಾನಕ್ಕೆ ಹೋಗ್ತೇವೆ.
ಹೌದು ಹೌದು.
ಹೀಗೆ ನೀವು ಅತಿಯಾದಂಥ ಒಂದು ದೈವ ಭಕ್ತರಾಗಿರೋದ್ರಿಂದ ಆ ಸಮಯಗಳಲ್ಲಿ ಆ ದೇವಸ್ಥಾನಗಳಲ್ಲಿ ತಾವು ಕಾಣಿಸ್ಕೊಳ್ತಾ ಇದ್ರಿ. ಸರ್, ಆ ದೇವರ ಬಗ್ಗೆ ಹೇಳಬೇಕು ಅಂದರೆ ಏನು ಹೇಳ್ತೀರಿ ಮಹಾದೇವ್ಜಿ?
ನಿಜವಾಗ್ಲೂ ನಾನು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ತಂದೆಯವರು ನನಗೆ ಶ್ರೀ ಮಹಾಲಕ್ಷ್ಮಿ ಕೊಲ್ಲಾಪುರದಮ್ಮ ದೇವಸ್ಥಾನದ ಒಂದು ಜವಾಬ್ದಾರಿನ ಕೂಡ ಕೊಟ್ಟರು. ಅಲ್ಲಿ ಏನೂ ಇಲ್ಲ, ಒಂದು ಚಿಕ್ಕದಾಗಿ ಒಂದು ಗುಡಿ ಇತ್ತು. ನಾನಾದರೂ ಯೋಚನೆ ಮಾಡಿದೆ, ಏನಾದರೂ ಮಾಡಿ ಈ ದೇವಸ್ಥಾನನ ಒಂದು ಬೇರೆ ಅಂದರೆ ಒಂದು ಇದನ್ನು ಒಂದು ಬೇರೆ ದೇವಸ್ಥಾನನ ಕಟ್ಟಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ನಾನು ನಮ್ಮ ಸಮಾಜದ ಬಂಧುಗಳು ಮತ್ತು ಸಾರ್ವಜನಿಕ ಬಂಧುಗಳು ಎಲ್ಲರ ಹತ್ರನೂ ಕೂಡ ಹೋಗಿ ಆ ಹಣವನ್ನು ವಸೂಲಿ ಮಾಡಿ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಕೂಡ ನಾನು ಜೆ ಎಸ್ ಎಸ್ ಸ್ವಾಮೀಜಿಗಳನ್ನು, ಜಿ ಟಿ ದೇವೇಗೌಡರು ಮತ್ತು ಶಾಸಕರಾದಂಥ ಮಂಜುನಾಥ್ ಇವರ ಒಂದು ನೇತೃತ್ವದಲ್ಲೂ ಕೂಡ ಆ ಒಂದು ದೇವಸ್ಥಾನವನ್ನು ಒಂದು ಉದ್ಘಾಟನೆಯನ್ನು ಕೂಡ ಮಾಡಿದೆ. ಈಗಾಗಲೇ ಉದ್ಘಾಟನೆ ಮಾಡಿ ಹತ್ತು ವರ್ಷಗಳಾಗಿದೆ. ಮತ್ತು ಅಲ್ಲೂ ಕೂಡ ಈಗ ಪೂಜಾ ಕಾರ್ಯಕ್ರಮಗಳು ಕೂಡ ಚೆನ್ನಾಗಿ ನಡೀತಾ ಇದೆ. ಇದ್ರ ಜೊತೆಗೆ ನಮ್ಮ ಗ್ರಾಮ ದೇವತೆ ಶ್ರೀ ಶ್ರೀ ಮುತ್ತುಮಾರಮ್ಮ ದೇವಸ್ಥಾನದ ಅಧ್ಯಕ್ಷನಾಗೂ ಕೂಡ ನಾನು ಬ ಕೆಲಸ ಮಾಡ್ತಾ ಇದ್ದೀನಿ ಮೂರು ವರ್ಷಗಳಿಂದ. ಮತ್ತು ಅಲ್ಲಿ ನಾನು ಅಧ್ಯಕ್ಷನಾದ ಮೇಲೆ ಪ್ರತಿ ಶುಕ್ರವಾರ ಕೂಡ ಸಾವಿರ ಜನಗಳಿಗೆ ಸಾವಿರ ಜನಗಳಿಗೆ ಅನ್ನದಾನದ ಒಂದು ಕಾರ್ಯಕ್ರಮ ಕೂಡ ಕೂಡ ಹಮ್ಮಿಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಒಂದು ಬೆಳ್ಳಿ ರಥ ಕೂಡ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡಿ ತಂದು ಈಗ ಈಗ ಈಗಾಗಲೇ ಆಗಿದೆ. ನಾವು ಮುಖ್ಯಮಂತ್ರಿಗಳ ಒಂದು ಬರುವಿಕೆಗೋಸ್ಕರ ಕಾಯ್ತಾ ಇದ್ದೀವಿ. ಕಾರಣ ಆದರೂ ಇಷ್ಟೇ, ಮುಖ್ಯಮಂತ್ರಿಗಳು ಮತ್ತು ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಹಾಗೆ ಜೆ ಎಸ್ ಎಸ್ ಸ್ವಾಮಿಗಳು ಸ್ವಾಮಿಗಳು ಮತ್ತು ಇತರ ಸ್ವಾಮೀಜಿಗಳು ಎಲ್ಲರನ್ನೂ ಕರೆದು ಒಂದು ಉದ್ಘಾಟನೆ ಮಾಡಬೇಕು ಅನ್ನೋ ಒಂದು ಇಚ್ಛೆ ಇರೋದ್ರಿಂದ ಹೀಗಾಗಿ ಅದು ಸ್ವಲ್ಪ ತಡ ಆಗ್ತಾ ಇದೆ. ಅದು ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲೂ ಕೂಡ ಇದೆ.
ಸರ್, ಈಗ ಏನು ಮೈಸೂರಿನ ಒಂದು ಟೌನ್ ಹಾಲ್ ಪುರಭವನದಲ್ಲಿ ತಮಗೆ ಮೈಸೂರು ಕ್ಲಬ್ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಸಮಾಜ ಸೇವಾ ರತ್ನ ಅನ್ನುವಂಥ ಒಂದು ರಾಜ್ಯ ಪ್ರಶಸ್ತಿ ಬಂದಿದೆ.
ಹೌದು ಹೌದು ಹೌದು.
ಅದರ ಬಗ್ಗೆ ಹೇಳಬೇಕು ಅಂದರೆ ಏನು ಹೇಳ್ತೀರಿ ಸರ್?
ಇಲ್ಲ, ಭಾಳ ಸಂತೋಷ ಆಗ್ತಾ ಇದೆ ನನಗೆ. ಸುಮಾರು ಒಂದು ತಿಂಗಳ ಹಿಂದೆ ಅದರ ಅಧ್ಯಕ್ಷರು ಫೋನ್ ಮಾಡಿದರು, ವೆಂಕಟೇಶನ್ ಅವರು ಫೋನ್ ಮಾಡಿದರು. ಸರ್, ನಿಮ್ಮ ಹುಣಸೂರು ತಾಲೂಕಿನಲ್ಲಿ ಕೆಲವೇ ಮಂದಿಗಳಲ್ಲಿ ನೀವು ಕೂಡ ಸಮಾಜ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಮಗೆ ತಿಳಿದು ಬಂತು, ಭಾಳ ಸಂತೋಷ. ನಿಮ್ಮ ತಾತ ಅವರು ಕೂಡ ಒಂದು ಇಲ್ಲಿ ಛತ್ರನ ಕಟ್ಟಿ ಸಮಾಜ ಸೇವೆನ ಮಾಡಿದ್ದಾರೆ. ಅವರು ನನಗೆ ತಿಳಿದ ಮಟ್ಟಿಗೆ ಮಾಹಿತಿ ಬಂತು ಅಂತ ಅವ್ರು ಹೇಳಿದ್ರು. ಹೇಗೆ ಅಂತ ನಾನು ಕೇಳಿದೆ ಅವರಿಗೆ. ಇಲ್ಲ, ಕೆಲವು ಮಾಹಿತಿಗಳನ್ನು ಇಲ್ಲಿ ಪತ್ರಕರ್ತರಿಗೆ ಕೇಳಿದಾಗ ಅವರು ಕೂಡ ಹೇಳಿದ್ರು, ಅವ್ರ ತಾತ ಶ್ರೀಮಾನ್ ಪರ್ಸೈನವರು ಕೂಡ ಒಂದು ಧರ್ಮಛತ್ರನ ಕಟ್ಟಿ ಅದು ಸಾರ್ವಜನಿಕರಿಗೆ ಕೊಟ್ಟಿದ್ದಾರೆ. ಹೀಗಾಗಿ ಅವ್ರ ಜೊತೆಗೆ ನೀವು ಕೂಡ ಈ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಹೀಗಾಗಿ ನಿಮಗೂ ಕೂಡ ನಾವು ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಪ್ರೆಸ್ ಕ್ಲಬ್ ವತಿಯಿಂದ ಸನ್ಮಾನ ಇಟ್ಕೊಂಡಿದ್ವಿ, ದಯಮಾಡಿ ಬರಬೇಕು ಅಂತ ಕೇಳಿದ್ರು. ನಾನು ಸಂತೋಷದಿಂದ ಒಪ್ಕೊಂಡು ಇವತ್ತು ಕೂಡ ಹೋಗಿ ಬಂದಿದ್ದೀನಿ. ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತಂದರೆ ಪ್ರೆಸ್ ಕ್ಲಬ್ನವರು ಕರೆದಿ ನಮ್ಮನ್ನು ಸನ್ಮಾನ ಮಾಡ್ತಾ ಇರೋದು ನಮಗೆ ನಿಜವಾಗ್ಲೂ ಭಾಳ ಒಂದು ಹೆಮ್ಮೆ ವಿಚಾರ. ನಾನು ಪ್ರೆಸ್ ಕ್ಲಬ್ನವ್ರಿಗೆ ಧನ್ಯವಾದಗಳನ್ನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದು ಕೈ ಸೇರಿದರೆ ಚಪ್ಪಾಳೆ ಆಗೋದಿಲ್ಲ, ಹತ್ತಾರು ಕೈಗಳು ಸೇರಿದಾಗ ಒಂದು ಭಾರವಾದ ವಸ್ತುವನ್ನು ಹೊರಬೋದು, ಚಪ್ಪಾಳೆಯ ಶಬ್ದ ಎಲ್ಲ ಕಡೆ ಸೇರ್ತದೆ ಅಂತ ಹೇಳ್ತಾರೆ.
ಹೌದು ಹೌದು ಹೌದು
ಸರ್, ನಿಮ್ಮ ಆತ್ಮೀಯರು ನಿಮಗೆ ಸಹಕಾರ ಕೊಡುವವರು ಅಂತ ಹೇಳಿದ್ರೆ ನೀವು ಯಾರನ್ನು ನೆನೆಯೋದಕ್ಕೆ ಇಷ್ಟಪಡ್ತೀರಿ ಸರ್?
ಹೌದು. ನನಗೆ ಪ್ರಥಮವಾಗಿ ನಾನು ಹೇಳಬೇಕು ಅಂತಂದರೆ, ನಾನು ನೆನೆಸ್ಕೊಳ್ಬೇಕಾಗಿರೋ ನನ್ನ ರಾಜಕೀಯ ಜೀವನದಲ್ಲಿ ಬೆಳೆಯೋದಕ್ಕೆ ಬಹಳಷ್ಟು ಕೂಡ ಅಂತಂದರೆ ಡಿ ಕರಿಯಪ್ಪ ಗೌಡರು. ಯಾಕಂದರೆ ನನಗೆ ನಮ್ಮ ತಂದೆಯ ಸ್ಥಾನನ ಅವ್ರಿಗೆ ಕೊಡ್ತೀನಿ. ಯಾಕಂದರೆ ನಮ್ಮ ತಂದೆ ನಂತರ ಕರಿಯಪ್ಪ ಗೌಡರು ನನಗೆ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಬೆಳೆಯೋದಕ್ಕೆ ಬಹಳಷ್ಟು ಕೂಡ ಕೊಡುಗೆಗಳನ್ನು ಕೊಟ್ಟರೆ, ಇವತ್ತೇನಾದರೂ ಸ ಇವತ್ತು ನಾನು ಈ ಸಮಾಜದಲ್ಲಿ ಇಷ್ಟು ಗಣ್ಯ ವ್ಯಕ್ತಿ ಆಗೋದಕ್ಕೆ ಮುಖ್ಯ ಕಾರಣ ಅಂದರೆ ಡಿ ಕರಿಯಪ್ಪ ಗೌಡರು, ಅವ್ರನ್ನ ನಾನು ನೆನೆಸ್ಕೊಳ್ಳೇಬೇಕು. ಹೀಗಾಗಿ ಅದ ನಂತರ ಜಿ ಟಿ ದೇವೇಗೌಡರು. ಯಾಕೆಂದರೆ ಜಿ ಟಿ ದೇವೇಗೌಡರು ನನಗೆ ಮೊದಲಿಂದನೂ ಕೂಡ ಪ್ರಥಮವಾಗಿ ಅವರು ಎಮ್ ಎಲ್ ಎ ಆದ ಮೇಲೆ ಇಲ್ಲಿವರೆಗೂ ಕೂಡ ನನಗೆಲ್ಲ ಸಹಕಾರ ಕ್ಷೇತ್ರದಲ್ಲಿ ಬೆಳೆಯೋದಕ್ಕೆ ಮುಖ್ಯ ಕಾರಣ ಅಂತಂದರೆ ಜಿ ಟಿ ದೇವೇಗೌಡರು ಹಾಗೂ ಈಗ ಹರೀಶ್ ಗೌಡರು ಇದ್ದಾರೆ. ಅವರು ಕೂಡ ನನಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕ್ಷೇತ್ರದಲ್ಲಿ ಬೆಳೆಯೋದಕ್ಕೆ ಮತ್ತು ನ ಕಳೆದ ಒಂದು ನಗರಸಭೆ ಚುನಾವಣೆಯಲ್ಲೂ ಕೂಡ ನನಗೆ ಬೆಳೆಯೋದಕ್ಕೆ ಮತ್ತು ಗೆಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಹರೀಶ್ ಗೌಡರು, ಜಿ ಟಿ ದೇವೇಗೌಡರು, ಕರಿಯಪ್ಪಗೌಡರು ನಾನು ನೆನೆಸ್ಕೊಳ್ಳೇಬೇಕು. ಹೀಗಾಗಿ ಮತ್ತು ಮುಖಂಡರುಗಳು, ಎಲ್ಲ ಪಕ್ಷದ ಎಲ್ಲ ಮುಖಂಡರುಗಳು ಮತ್ತು ಮುಖ್ಯವಾಗಿ ಜನ, ಯಾಕಂದರೆ ಸಾರ್ವಜನಿಕ ಬಂಧುಗಳಿಗೆಲ್ಲರೂ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ರಿಂದ ನಾನು ಅಧ್ಯಕ್ಷನಾಗಿ ಕಾರಣ ಆಯಿತು. ಹೀಗಾಗಿ ನನ್ನ ಜನಗಳಿಗೂ ಕೂಡ ವಂದನೆಗಳನ್ನು ಹೇಳಲೇಬೇಕಾಗ್ತದೆ.
ಸರ್, ನಿಮ್ಮ ಆತ್ಮೀಯ ಸ್ನೇಹಿತರು ಅಂತ ಹೇಳೋದಾದರೆ?
ಹಾಂ ಹಾಂ ನನ್ನ ಆತ್ಮೀಯ ಸ್ನೇಹಿತರು ಅಂತ ನಾನು ಹೇಳೋದಾದ್ರೆ, ನನಗೆ ತುಂಬ ಆತ್ಮೀಯರು ಅಂತಂದರೆ ಹಿಂದೆ ಕೂಡ ಎಚ್ ಎಸ್ ಶಿವಯ್ಯನವರು, ಅಶೋಕು ರಾಜಲಿಂಗಯ್ಯ, ರಾಜಲಿಂಗಯ್ಯನವರು ನನಗೆ ಭಾಳ ಸ್ನೇಹಿತರು, ಅಶೋಕ್ ಅವರು ನನಗೆ ಭಾಳ ಸ್ನೇಹಿತರು. ಹೀಗಾಗಿ ಶಿವಯ್ಯನವರು ನನಗೆ ತುಂಬ ಎಲ್ಲ ಭಾಳ ವರ್ಷಗಳಿಂದ ಕೂಡ ಎಲ್ಲ ವಿಚಾರದಲ್ಲೂ ಕೂಡ ನನ್ನ ಜೊತೆಗೆ ನಿಂತು ಎಲ್ಲ ರೀತಿಯಲ್ಲೂ ಕೂಡ ನಿರ್ದೇಶನ ಕೊಟ್ಟು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಅವರು ಕೂಡ ಕಾರಣ ಅಂತಂದರೆ ತಪ್ಪಾಗಲಾರದು.
ಸರ್, ಯಾವುದೇ ಒಂದು ಗಂಡಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿರ್ತಾಳಂತೆ, ಹಾಗೆ ನಿಮ್ಮ ಯಶಸ್ಸಿನ ಹಿಂದೆ ನಿಮ್ಮ ಶ್ರೀಮತಿ ಇರೋರು.
ಹೌದು, ಏ ಖಂಡಿತ. ಯಾಕೆಂತ
ಅದರ ಬಗ್ಗೆ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಏನು ಹೇಳ್ತೀರಿ ಸರ್ ತಾವು?
ಇಲ್ಲ, ಖಂಡಿತವಾಗ್ಲೂ ಇವತ್ತು ನಾನು ಈ ಮಟ್ಟಕ್ಕೆ ಬರಬೇಕು ಅಂತಂದರೆ ನನ್ನ ಧರ್ಮಪತ್ನಿ ವಸಂತ ಅವರು ಕಾರಣ ಅಂತಂದರೆ ತಪ್ಪಾಗ್ಲಾರ್ದು. ಯಾಕಂತಂದರೆ ಎಲ್ಲ ನಾನು ಎಷ್ಟೇ ಬೆಳಿಗ್ಗೆ ಹೋಗಿ ರಾತ್ರಿ ಎಷ್ಟು ರಾತ್ರಿಗೆ ಬಂದರೂ ಕೂಡ ನಾನು ಬೆಂಗಳೂರಿಗೆ ಹೋಗಿರ್ಬೋದು ಕಾರ್ಯಕ್ರಮಗಳಿಗೆ, ಮೈಸೂರಿಗೆ ಹೋಗಿರ್ಬೋದು ಅಥವಾ ಇನ್ನಿತರ ಕ್ಷೇತ್ರಗಳಿಗೆ ಹೋಗಿ ಬಂದಿರ್ಬೋದು. ಇವತ್ತು ನಾನು ಬಂದಾಗ ನನ್ನನ್ನು ಎಲ್ಲ ರೀತಿಯಲ್ಲೂ ಕೂಡ ಒಂದು ಊಟ, ತಿಂಡಿ, ಸ್ನಾನ ಇರ್ಬೋದು, ಎಲ್ಲದರಲ್ಲೂ ಕೂಡ ನನಗೆ ಇವತ್ತು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ನನ್ನ ಎಲ್ಲ ಎಲ್ಲ ವಿಚಾರದಲ್ಲೂ ನನಗೆ ಗಮನಕ್ಕೆ ತಗೊಂಡು ನನಗೆ ಇವತ್ತು ಮಟ್ಟಕ್ಕೆ ಬೆಳಿಬೇಕು ಅಂದರೆ ಆಕೆನೇ ಕಾರಣ. ಯಾಕೆಂದರೆ ನನ್ನ ಶ್ರೀಮತಿ ವಸಂತ ಅವರು ಇವತ್ತು ಬಹಳಷ್ಟು ಕೂಡ ನನಗೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಾನು ಅವರಿಗೆ thanks ಹೇಳಲೇಬೇಕು, ಧನ್ಯವಾದಗಳು ಹೇಳಲೇಬೇಕು.
ಸರ್, ನಿಮ್ಮನ್ನು ಇವತ್ತು ನಾವು ಭೇಟಿ ಮಾಡಿದ್ದು ನಿಜವಾಗ್ಲೂ ನಮಗೆ ಬಹಳ ಸಂತೋಷದ ವಿಷಯ.
ಹೌದು, ಧನ್ಯವಾದಗಳು.
ಯಾಕೆಂದರೆ ಒಬ್ಬ ರಾಜ್ಯ ಪ್ರಶಸ್ತಿ ಪಡೆದಂಥ ಒಂದು ವ್ಯಕ್ತಿ ಬಹಳಷ್ಟು ವಿರಳಗಳು ನಮ್ಮ ತಾಲೂಕಿನಲ್ಲಿ.
ಹೌದು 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 ಹೌದು
ಅಂಥದ್ರಲ್ಲಿ ನೀವೊಂದು ಆ ಸಾಧನೆಯನ್ನು ಮಾಡಿದ್ದೀರಿ. ಹಾಗೆಯೇ ಸಮಾಜ ಸೇವಾ ರತ್ನ ಎನ್ನುವ ರಾಜ್ಯ ಪ್ರಶಸ್ತಿಯನ್ನು ಪಡೆದಿದ್ದೀರಿ. ನಮ್ಮ ಮಿತ್ರರ ಮಿತ್ರದ ವತಿಯಿಂದ ಹಾಗೂ ಹುಣಸೂರು ತಾಲೂಕಿನ ಜನತೆಯ ವತಿಯಿಂದ ನಿಮಗೆ ತುಂಬ ಅಭಿನಂದನೆಗಳು ಸರ್.
ಧನ್ಯವಾದಗಳು. Thank you Lokesh Babu ಅವರೇ. ನಾನು ಕೂಡ ಏನು ಮಿತ್ರರ ಮಿತ್ರ ಏನೋ ಒಂದು ನಿಮ್ಮ ಒಂದು ಚಾನಲ್ಲು ಕೂಡ ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ. ನೀವು ನಿಮ್ಮ ಮಕ್ಕಳು, ಯಾಕಂದರೆ ಲೋಕೇಶ್ ಬಾಬು ಅವರೇ, ನಾವು ನಿಮ್ಮ ಮುಂದೆ ಹೇಳೋದಲ್ಲ, ಬಹಳ ದೇವಾಲಯಗಳ ಬಗ್ಗೆ ಮತ್ತು ವ್ಯಕ್ತಿಗಳ ಬಗ್ಗೆ ಬಹಳಷ್ಟು ಕೂಡ ಈ ಮಾಹಿತಿಗಳನ್ನು ತಗೊಂಡು ನೀವು ಇದನ್ನು ಪ್ರಸಾರ ಮಾಡ್ತಾ ಇರೋದು ಅಂತೂ ನಮಗೆ ತುಂಬ ಸಂತೋಷ ಪಡುವಂಥ ವಿಚಾರ. ನಿಜವಾಗ್ಲೂ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮ ಮಿತ್ರರ ಮಿತ್ರ ಹೆಚ್ಚಿನದಾಗಿ ಇಡೀ ಜಿಲ್ಲೆಯಲ್ಲ, ಇಡೀ ರಾಜ್ಯದಾದ್ಯಂತ ಹೆಚ್ಚಿಗೆ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ. ನೀವು ಏನು ಒಂದು ಇವತ್ತು ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಇದನ್ನು ಪ್ರಸಾರ ಮಾಡ್ತಾ ಇರೋದು ನಿಜವಾಗ್ಲೂ ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಅದರಲ್ಲೂ ಹುಣಸೂರಿನ ಲೋಕೇಶ್ ಬಾಬು ಅವರು, ಅವ್ರ ಮಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೂಡ ನಮ್ಮ ರಾಜ್ಯದಲ್ಲಿ ಬೆಳೀತಾ ಇದ್ದಾನೆ ಅನ್ನೋದು ಕೂಡ ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ನಿಮ್ಮ ಕುಟುಂಬದವ್ರು ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಹಳ ಸಂತೋಷ ಲೋಕೇಶ್ ಬಾಬು ಅವರೇ, ನಿಮ್ಮ ಮಿತ್ರರ ಮಿತ್ರ ಏನೋ ಒಂದು ಸಂಚೆ ಸಂಚಿಕೆನ ಇದು ಮಾಡಿಕೊಂಡು ನಮ್ಮನ್ನೆಲ್ಲ ಈ ಮಟ್ಟಕ್ಕೆ ತರ್ತಾ ಇದ್ದೀರಾ, ನಿಮಗೂ ಕೂಡ ಧನ್ಯವಾದ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.